ಈ ಮೂಲಕ ಏನು ಮನವಿ ಮಾಡೋದಂದರೆ, ಕಾರ್ ವಾಶ್ ಮಾಡೋದು ಅಥವಾ ಜಾಸ್ತಿ ನೀರನ್ನು ಬೇರೆ ಬೇರೆ ಇದಕ್ಕೆ ಉಪಯೋಗ ಮಾಡೋದನ್ನು ದಯವಿಟ್ಟು ಬೇಸಿಗೆ ಕಾಲದಲ್ಲಿ ಸ್ವಲ್ಪ ಅದನ್ನು ನಿಯಂತ್ರಣದಲ್ಲಿಡಿ. ಕುಡಿಯೋಕೆ ಮಾತ್ರ ನೀರನ್ನು ಬಳಸಿರಿ. ಸೊ ಬೋರ್ವೆಲ್ ಎಲ್ಲೆಲ್ಲಿ ಈ ಥರ ಸಮಸ್ಯೆ ಇದೆ, ಬೋರ್ವೆಲ್ಲಿಂದನೂ ನಾವು RO ಪ್ಲ್ಯಾಂಟ್ಸನ್ನು 63ರಲ್ಲಿ 53 RO plants working ಇದೆ. ಇನ್ನೂ 10 ನಾವು ಶೀಘ್ರದಲ್ಲೇ ರಿಪೇರಿ ಮಾಡ್ತಾಯಿದ್ದೀವಿ. ಅದನ್ನು ಒಂದು 2 ಡೇಸಲ್ಲಿ ಅದು 10 RO ಪ್ಲ್ಯಾಂಟ್ಸನ್ನು ನಾವು ಚಾಲನೆ ಮಾಡ್ತೀವಿ. ಸೊ ನೀರು ಭಾಳ ಮುಖ್ಯ. ಸೊ ಈ ಸಮ್ಮರ್ ಟೈಮಲ್ಲಿ ದಯವಿಟ್ಟು ತಾವು ಎಲ್ಲರೂ ನೀರನ್ನು ಮಿತವಾಗಿ ಬಳಸಿ ಸಹಕಾರ ಕೊಡಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ.